ಆತ್ಮೀಯ ವಿದ್ಯಾರ್ಥಿಗಳೇ, ಇಂದು ಹೊಂಬೆಳಕು ವಾಹಿನಿಯಲ್ಲಿ SSLC ಪರೀಕ್ಷಾ ಸಿದ್ಧತೆ 2025ರ ಮುಂದುವರೆದ ಭಾಗವನ್ನು ನೋಡೋಣ. ಇಂದಿನ ಕಂತಿನಲ್ಲಿ ನಾವು 2 ಅಂಕದ ಪ್ರಶ್ನೆಗಳು, 1 ಅಂಕದ ಪ್ರಶ್ನೆಗಳು, 3 ಅಂಕದ ಪ್ರಶ್ನೆಗಳ ಬಗ್ಗೆ ವಿಶ್ಲೇಷಣೆಯನ್ನು ಗಮನಿಸಿದ್ವಿ. ಈಗ 4 ಅಂಕದ ಪ್ರಶ್ನೆಗಳನ್ನು ವಿಶ್ಲೇಷಿಸುವ ಸಮಯ. ಇಲ್ಲಿ ವಿದ್ಯಾರ್ಥಿಗಳಲ್ಲಿರುವಂತಹ ಬರವಣಿಗೆ ಕೌಶಲ್ಯ ಹಾಗೂ ಅಭಿವ್ಯಕ್ತಿ ಸಾಮರ್ಥ್ಯವನ್ನು ಪರೀಕ್ಷಿಸುವಂತಹ ಪ್ರಶ್ನೆಗಳನ್ನು ಕುರಿತು ಚರ್ಚಿಸಲಾಗುತ್ತದೆ. ವಿದ್ಯಾರ್ಥಿಗಳೇ, ಪ್ರಥಮ ಭಾಷೆ ಕನ್ನಡ ಪ್ರಶ್ನೆ ಪತ್ರಿಕೆಯಲ್ಲಿ 4 ಅಂಕದ 5 ಪ್ರಶ್ನೆಗಳಿರುತ್ತವೆ. ಅದರಲ್ಲಿ ಒಂದು ಪ್ರಶ್ನೆ ಕಂಠಪಾಠ ಪದ್ಯಕ್ಕೆ ಸಂಬಂಧಿಸಿದ್ದು, ಮತ್ತೊಂದು ಪ್ರಶ್ನೆ ಸಾರಾಂಶದ ಪ್ರಶ್ನೆಯಾಗಿರುತ್ತೆ. ಒಂದು ಗದ್ಯ ಭಾಗ ಮತ್ತು ಒಂದು ಪದ್ಯ ಭಾಗದ 2 ಪ್ರಶ್ನೆಗಳಿಗೆ 8-10 ವಾಕ್ಯಗಳಲ್ಲಿ ಉತ್ತರಿಸಬೇಕಾಗುತ್ತೆ. ಮತ್ತೊಂದು ಪ್ರಶ್ನೆ ಅಪಠಿತ ಗದ್ಯ ಅಂತೇಳಿ ತಮ್ಮ ಪಠ್ಯದಲ್ಲಿರದೇ ಇರುವಂತಹ ಹೊರಗಿನ ಯಾವುದಾದರೊಂದು ಗದ್ಯ ಭಾಗವನ್ನು ತೆಗೆದುಕೊಂಡು ಅದಕ್ಕೆ ನೀವು ಎರಡೆರಡು ಅಂಕದ 2 ಪ್ರಶ್ನೆಗಳಿಗೆ ಒಟ್ಟು 4 ಅಂಕಕ್ಕೆ ಉತ್ತರಿಸಬೇಕಾಗುತ್ತೆ. ಇಲ್ಲಿ 4 ಅಂಕದ 5 ಪ್ರಶ್ನೆಗಳು, ಒಟ್ಟು 20 ಅಂಕಗಳಿಗೆ ನೀವು ಬರವಣಿಗೆಯನ್ನು ಮಾಡಬೇಕಾಗುತ್ತೆ. ಮೊದಲಿಗೆ ನಾವೀಗ ಮುಖ್ಯ ಪ್ರಶ್ನೆ 10ರಲ್ಲಿ 39ನೆಯ ಉಪಪ್ರಶ್ನೆಯನ್ನು ನೋಡೋಣ. ಅದೆಂದರೆ ಪದ್ಯ ಭಾಗವನ್ನು ಪೂರ್ಣ ಮಾಡುವುದು. ಇಲ್ಲಿ ಕೆಳಗಿನ ಪದ್ಯ ಭಾಗವನ್ನು ಪೂರ್ಣಗೊಳಿಸಿ ಎನ್ನುವ ಪ್ರಶ್ನೆಯನ್ನು ಇಟ್ಟಿರ್ತಾರೆ. ಈ ಪದ್ಯದಲ್ಲಿ ಮೊದಲ ಮತ್ತು ಕೊನೆಯ ಸಾಲಿನಲ್ಲಿ ಪದ್ಯಕ್ಕೆ ಸಂಬಂಧಪಟ್ಟಂತಹ ಒಂದು ಕ್ಲೂವನ್ನು ಕೊಟ್ಟಿರಲಾಗುತ್ತೆ ಅಥವಾ ಪದವನ್ನು ಕೊಟ್ಟಿರಲಾಗುತ್ತೆ. ಉಳಿದ ಸಾಲುಗಳಲ್ಲಿ ಬಿಟ್ಟ ಸ್ಥಳವನ್ನು ತುಂಬುವ ರೀತಿಯಲ್ಲಿ ತಪ್ಪಿಲ್ಲದೆ ಸಾಲಿಗೆ ಕ್ರಮಬದ್ಧವಾಗಿ ಉತ್ತರವನ್ನು ನೀವು ಯಥಾವತ್ತಾಗಿ ಪಠ್ಯದಲ್ಲಿ ಇದ್ದ ಹಾಗೆಯೇ ಬರೀಬೇಕಾಗುತ್ತೆ. ಇಲ್ಲಿ ಗಮನಿಸಬೇಕಾದದ್ದು ಅಂತೇಳಿದರೆ, ನಿಮಗೀಗಾಗಲೇ ಕಂಠಪಾಠ ಪದ್ಯಗಳು ಅಂತೇಳಿ ಇಂತಿಂಥ ಪದ್ಯಗಳನ್ನು ಕಂಠಪಾಠಕ್ಕೆ ಓದ್ಕೊಳ್ಬೇಕು ಅಂತೇಳಿ ನಾವು ಸೂಚಿಸುತ್ತೇವೆ. ಅದರಿಂದ ನಿಮಗೆ 3 ರೀತಿಯ ಉಪಯೋಗ ಆಗುತ್ತೆ. ಒಂದು, ಕಂಠಪಾಠಕ್ಕೆ ಆ ಪದ್ಯ ಬರ್ಬೋದು. 2, ಸಾರಾಂಶ ಸಂದರ್ಭವನ್ನು ತಿಳಿಸೋದಿಕ್ಕೆ ಬರ್ಬೋದು. 3, ಆ ಪದ್ಯವನ್ನು ಕುರಿತಾಗಿ ಕೇಳುವ ಮುಖ್ಯ ಪ್ರಶ್ನೆಗೆ ಉತ್ತರವಾಗಿಯೂ ಸಹ ಬರ್ಬೋದು. ಹಾಗಾದರೆ ಇಲ್ಲಿ ಕೊಟ್ಟಿರುವಂತಹ ಪ್ರಶ್ನೆ, ಹಲಗಲಿ ಬೇಡರು ಎನ್ನುವ ಪದ್ಯ ಭಾಗದ ಎರಡು ಪದ್ಯ ಭಾಗಗಳನ್ನು ಕೊಡಲಾಗಿದೆ. ನೀವು ಈ ಪದ್ಯದ ಪದಗಳನ್ನು ನೋಡಿದ ತಕ್ಷಣ ಇದಿಂಥ ಪದ್ಯ ಅಂತ ಗುರುತಿಸ್ತೀರಿ. ಸಾಧ್ಯವಾದರೆ ಹಲಗಲಿ ಬೇಡರು ಎನ್ನುವ ಪದ್ಯ ಭಾಗದಿಂದ ಆಯ್ದುಕೊಳ್ಳಲಾಗಿದೆ. ಈ ಪದ್ಯವನ್ನು ಬರೆದ ಕವಿ ಡಾಕ್ಟರ್ BS Gaddagi ಮಠ ಅಂತೇಳಿ ಕನ್ನಡ ಜನಪದ ಗೀತೆಗಳು ಕೃತಿಯಿಂದ ಆಯ್ದುಕೊಳ್ಳಲಾಗಿದೆ. ಒಂದು ಸಾಲು ಅಥವಾ ಎರಡು ಸಾಲಲ್ಲಿ ಇದು ಬರೀಬೇಕು. ಇಲ್ಲಿ ಕೊಟ್ಟಿರುವಂಥದ್ದು ಕೊಡಲಿ ಕೊನೆಯಲ್ಲಿ ನಾನೆಷ್ಟು ಅಂತೇಳಿ ಕ್ಲೂ ಕೊಡಲಾಗಿದೆ. ನೀವು ಬರೆಯುವಾಗ ಪಠ್ಯದಲ್ಲಿರುವ ಸಾಲನ್ನ ಯಥಾ ರೀತಿಯಲ್ಲೇ ಬರೀಬೇಕು. ಕೊಡಲಿ, ಕೋರೆ, ಕುಡ, ಕಬ್ಬಿಣ, ಮೊಸರು, ಬೆಣ್ಣೆ, ಹಾಲ, ಉಪ್ಪು, ಎಣ್ಣೆ, ಅರಿಶಿನ, ಜೀರಿಗೆ, ಅಕ್ಕಿ, ಸಕ್ಕರೆ, ಬೆಲ್ಲ, ಗಂಗಳ ಚರಿಗೆ, ಮಂಗಳ ಸೂತ್ರ, ಓದವೋ ಬೀಸು ಕಲ್ಲ, ಹಾಳಾಗಿ ಹೋಯಿತು ಅತ್ತು ವರ್ಣಿಸಿ ಹೇಳಲಿ ನಾನೆಷ್ಟ ಅಂತೇಳಿ ಒಂದು ಪದ್ಯ ಭಾಗವನ್ನು ನೀವು ಪೂರ್ಣಗೊಳಿಸಿ. ಇದಕ್ಕಿಂತ ನಿಮಗೆ ಮುಂದಿನ ಪದ್ಯ ಭಾಗ ಸುಲಭ ಇದೆ ಅಂದರೆ ಇದನ್ನಾದರೂ ಪೂರ್ಣಗೊಳಿಸಬೇಕು. ಅಥವಾ ಅಂತೇಳಿ ಇರುತ್ತೆ. ಸಿಕ್ಕದ್ದು ತಗೊಂಡು ಸರದ ನಿಂತರು ಊರಿಗೆ ಕೊಳ್ಳೆ ಕೊಟ್ಟ, ಬೂದಿ ಮಾಡ್ಯಾರೋ ಹಲಗಲಿ ಸುಟ್ಟು ಗುರ್ತುಳಿಯಲಿಲ್ಲೋ ಎಳ್ಳಷ್ಟ, ಕಾಣದೆ ಹೋಯಿತು ಕೆಟ್ಟು ವರ್ಣಿಸಿ ಹೇಳಿದೆ ಕಂಡಷ್ಟು, ಕುರ್ತು ಕೋಟಿ ಕಲ್ಮೇಶನ ದಯದಿಂದ ಹಾಡಿದ ನನ್ನ ಜನಕ. ಈ ಪದ್ಯವನ್ನಾದರೂ ಬರೀಬೋದು. ಎರಡು ಪದ್ಯ ಭಾಗಗಳಲ್ಲಿ ಒಂದಕ್ಕೆ ಮಾತ್ರ ಉತ್ತರ ಬರೀಬೇಕು. ತಪ್ಪಿಲ್ಲದೆ ಪಠ್ಯದಲ್ಲಿರುವ ಸಾಲುಗಳಂತೆಯೇ ಇಲ್ಲಿ ಬರೆಯೋದ್ರಿಂದ ನಿಮಗೆ ಪೂರ್ಣಾಂಕ ಲಭ್ಯ ಆಗುತ್ತೆ. ಇನ್ನು 11ನೆಯ ಮುಖ್ಯ ಪ್ರಶ್ನೆ, ಕೆಳಗಿನ ಪದ್ಯಭಾಗವನ್ನು ಓದಿ ಅರ್ಥ ಮಾಡಿಕೊಂಡು ಅಡಕವಾಗಿರುವ ಮೌಲ್ಯವನ್ನು ಆಧರಿಸಿ ಪದ್ಯ ಸಾರಾಂಶವನ್ನು ಬರೆಯಿರಿ. ಕೆಳಗಿನ ಪದ್ಯಭಾಗವನ್ನು ಓದಿ ಅರ್ಥ ಮಾಡಿಕೊಳ್ಳೋದು ಒಂದು, ಅಡಗಿರುವ ಮೌಲ್ಯವನ್ನು ಆಧರಿಸಿ ಸಾರಾಂಶವನ್ನು ಬರೆಯುವುದು ಮತ್ತು. ಇಲ್ಲಿಯೂ ಅಷ್ಟೇ ನಿಮಗೊಂದು ಪದ್ಯಭಾಗವನ್ನು ಕೊಟ್ಟಿರ್ತಾರೆ. ಇಲ್ಲಿರುವಂತಹ 40ನೆಯ ಪ್ರಶ್ನೆಯಲ್ಲಿರುವ ಪದ್ಯಭಾಗ ಹಕ್ಕಿ ಹಾರುತ್ತಿದೆ ನೋಡಿದಿರಾ ಎನ್ನುವಂತಹ ಪದ್ಯಭಾಗ. ಆರಂಭದಲ್ಲಿ ಹಕ್ಕಿ ಹಾರುತ್ತಿದೆ ನೋಡಿದಿರಾ ಎನ್ನುವ ಪದ್ಯದಿಂದ ಈ ಭಾಗವನ್ನು ಆಯ್ದುಕೊಳ್ಳಲಾಗಿದೆ. ಇದನ್ನು ಬರೆದವರು ದರ ಬೇಂದ್ರೆಯವರು. ಗರಿ ಕವನ ಸಂಕಲನದಿಂದ ಈ ಒಂದು ಭಾಗವನ್ನು ಆಯ್ದುಕೊಳ್ಳಲಾಗಿದೆ. ಆ ಗದ್ಯ ಭಾಗವನ್ನು ಓದಿಕೊಂಡು ಅದರ ಅರ್ಥವನ್ನು ನಿಮ್ಮದೇ ವಾಕ್ಯಗಳಲ್ಲಿ ಉತ್ತರಿಸಬೇಕಾಗುತ್ತೆ. ಇಲ್ಲಿ ಕವಿ ಕಾಲದ ಗತಿಯನ್ನು ಹಾರುವ ಹಕ್ಕಿಯೊಂದಿಗೆ ಸಮೀಕರಿಸಿ ಹೇಳಿದ್ದಾರೆ. ಯುಗ ಯುಗಗಳೇ ಉರುಳಿ ಹೊಸತನಕ್ಕೆ ತೆರೆದುಕೊಳ್ಳುವ ಸಂಕೇತವೂ ಆಗಿದೆ. ಕಾಲ ಪಕ್ಷಿಯು ತನ್ನ ರೆಕ್ಕೆಗಳನ್ನು ಬೀಸುವ ಮೂಲಕ ಭೂಮಂಡಲದ ಜೀವಿಗಳಿಗೆ ಚೈತನ್ಯವನ್ನು ನೀಡಿ ಮುಂದಿನ ಜನಾಂಗದ ಮಕ್ಕಳನ್ನು ಹರಸಿ ಅವರ ಭವಿಷ್ಯಕ್ಕಾಗಿ ಶುಭ ಹಾರೈಸುತ್ತಿದೆ ಎಂದು ಕವಿ ವರ್ಣಿಸಿದ್ದಾರೆ ಎನ್ನುವಂಥದ್ದನ್ನ ವಾಕ್ಯ ರೂಪದಲ್ಲಿ ಉತ್ತರವನ್ನು ಬರಿಬೇಕಾಗುತ್ತೆ.
ಮುಂದಿನ ಪ್ರಶ್ನೆ 12ನೆಯ ಮುಖ್ಯ ಪ್ರಶ್ನೆ. ಕೆಳಗಿನ ಪ್ರಶ್ನೆಗಳಿಗೆ 8 ಅಥವಾ 10 ವಾಕ್ಯಗಳಲ್ಲಿ ಉತ್ತರವನ್ನು ಬರೆಯಿರಿ. ನಾನೀಗಾಗಲೇ ಹೇಳಿದಾಗೆ ಪದ್ಯದ 2 ಪ್ರಶ್ನೆ, ಗದ್ಯದ 2 ಪ್ರಶ್ನೆ ಇರುತ್ತೆ. ಇವುಗಳಿಗೆ ಆಂತರಿಕ ಅಥವಾ ಅನ್ನುವಂತಹ ಒಂದು ಅವಕಾಶ ಇರುತ್ತೆ. ಯಾವುದಾದರೊಂದು ಪಾಠದ 8-10 ವಾಕ್ಯದ 2 ಪ್ರಶ್ನೆಗಳನ್ನು, 8-10 ವಾಕ್ಯದ ಪದ್ಯದ ಒಂದು ಪದ್ಯದ 2 ಪ್ರಶ್ನೆಗಳನ್ನು ಕೊಡಲಾಗುತ್ತೆ. ನೀವು ಆ 2 ಪ್ರಶ್ನೆಗಳಲ್ಲಿಗೆ ನಿಮಗೆ ಸುಲಭ ಎನಿಸಬಹುದಾದ ಉತ್ತರವನ್ನು ಸ್ಪಷ್ಟವಾಗಿ ನಮೂದಿಸಬೇಕಾಗುತ್ತೆ. ಇಲ್ಲಿ ನೀವು ಅನುಸರಿಸಬೇಕಾದದ್ದು ಏನಪ್ಪ ಅಂತೇಳಿದ್ರೆ, 8-10 ವಾಕ್ಯಗಳಲ್ಲಿ ಉತ್ತರಿಸಿ 4 ಅಂಕಗಳನ್ನು ಗಳಿಸೋದಕ್ಕೆ ಯಾವುದಾದರೂ ಸಂಬಂಧಿಸಿದಂತಹ ಅಲ್ಲಿಯ ಪ್ರಶ್ನೆಗೆ ಉತ್ತರವನ್ನು ಹುಡುಕುವ ಸಂದರ್ಭದಲ್ಲಿ ಪಠ್ಯಾಂಶಕ್ಕೆ 3 ಅಂಕಗಳು, ಭಾಷಾ ಶೈಲಿಗೆ 1 ಅಂಕಗಳನ್ನು ನಿಗದಿಪಡಿಸಲಾಗಿರುತ್ತೆ. ಹಾಗಾಗಿ ತಪ್ಪಿಲ್ಲದ ಬರವಣಿಗೆಗೆ ಆದ್ಯತೆಯನ್ನು ನೀಡಲಾಗುತ್ತೆ. ಮುಖ್ಯ ಪ್ರಶ್ನೆ 12ರಲ್ಲಿ ಕೆಳಗಿನ ಪ್ರಶ್ನೆಗಳಿಗೆ 8 ಅಥವಾ 10 ವಾಕ್ಯಗಳಲ್ಲಿ ಉತ್ತರವನ್ನು ಬರೆಯಿರಿ ಅಂತೇಳಿ ಪ್ರಶ್ನೆಯನ್ನು ಕೇಳಲಾಗಿದೆ. ಇಲ್ಲಿರುವಂತಹ ಮೊದಲನೆಯ ಪ್ರಶ್ನೆ, ಭಾಷೆ ಸತ್ವಪೂರ್ಣವಾಗಿ ಹೇಗೆ ವಿಕಾಸಗೊಳ್ಳುತ್ತದೆ ವಿವರಿಸಿ, ಅಥವಾ ಕನ್ನಡ ಭಾಷೆ ಸಮೃದ್ಧವಾಗಿ ರೂಪುಗೊಂಡ ಬಗೆಯನ್ನು ನಿಮ್ಮ ಮಾತುಗಳಲ್ಲಿ ಬರೆಯಿರಿ ಅಂತೇಳಿದೆ. ನಾನೀಗ ಒಂದು ಭಾಷೆ ಸಮೃದ್ಧವಾಗಿ ಸತ್ವಪೂರ್ಣವಾಗಿ ಹೇಗೆ ವಿಕಸನಗೊಳ್ಳುತ್ತದೆ ಎನ್ನುವುದಕ್ಕೆ ಮುಖ್ಯಾಂಶಗಳನ್ನು ಹೇಳ್ತೇನೆ. ಒಂದು ಭಾಷೆ ಸತ್ವಪೂರ್ಣವಾಗಿ ಬೆಳೆಯಬೇಕಾದರೆ ಅದನ್ನಾಡುವ ಜನರು ಅಭಿಮಾನಧನರು, ಬುದ್ಧಿಶೀಲಿಗಳು, ಬುದ್ಧಿಶಾಲಿಗಳು, ಪ್ರಯೋಗಶೀಲರೂ ಆಗಿರಬೇಕು. 4-5 ಶತಮಾನಗಳ ಹಿಂದೆ ಆಂಗ್ಲ ಭಾಷೆ ಯುರೋಪಿನ ಸಾಮಾನ್ಯ ಭಾಷೆಗಳಲ್ಲಿ ಒಂದಾಗಿತ್ತು. ಆಂಗ್ಲ ಜನತೆ ಸಾಹಸ ಜೀವಿಗಳಾಗಿದ್ದರು, ಬುದ್ಧಿಶಾಲಿಗಳಾಗಿದ್ದರು. ಸೂರ್ಯನು ಎಂದೂ ಮುಳುಗನೆನ್ನುವಂತಹ ವಿಸ್ತಾರವಾದ ಸಾಮ್ರಾಜ್ಯವನ್ನು ಸ್ಥಾಪಿಸಿದರು. ದೇಶ ವಿದೇಶಗಳ ಭಾಷೆ ಹಾಗೂ ಸಾಹಿತ್ಯ ಸಂಸ್ಕೃತಿಯನ್ನು ಆಂಗ್ಲ ಪಂಡಿತರು ಮುಕ್ತ ಮನಸ್ಸಿನಿಂದ ಅಭ್ಯಸಿಸಿದರು. ತನ್ಮೂಲಕ ತಮ್ಮ ಭಾಷೆ ಮತ್ತು ಸಾಹಿತ್ಯವನ್ನು ಹಿಗ್ಗಿಸಿದರು, ಅರಳಿಸಿದರು. ಎಲ್ಲಕ್ಕೂ ಮೇಲಾಗಿ ಮಹಾಮೇಧಾವಿಗಳು ತಮ್ಮ ಆಸೆ, ಆಕಾಂಕ್ಷೆ, ವಿಚಾರ ಮುಂತಾದವನ್ನು ಆ ಭಾಷೆಯ ಮುಖಾಂತರವಾಗಿಯೇ ಹೇಳಬೇಕೆಂಬ ಉಜ್ವಲ ಅಭಿಮಾನವುಳ್ಳವರಾಗಿದ್ದರು. ಆಂಗ್ಲ ವಿಜ್ಞಾನಿಗಳು, ರಾಜಕಾರಣಿಗಳು, ಅರ್ಥಶಾಸ್ತ್ರಜ್ಞರು ಹೀಗೆ ಎಲ್ಲರೂ ತಮ್ಮ ಭಾಷೆಯನ್ನೇ ಬಳಸಿದರ ಪರಿಣಾಮವಾಗಿ ಆ ಭಾಷೆ ಬೆಳೆದು ಇಂದು ಪ್ರಪಂಚದ ದೊಡ್ಡ ಭಾಷೆಗಳಲ್ಲಿ ಒಂದಾಗಿದೆ. ಆಂಗ್ಲ ಜನರ ಒಂದು ಸಂಕಲ್ಪ, ಕೃಷಿಯ ಕಾರಣದಿಂದ ಆಂಗ್ಲ ಭಾಷೆ ಸತ್ವಪೂರ್ಣವಾಗಿ ವಿಕಾಸವಾಯಿತು. ಆ ಕಾರಣಕ್ಕಾಗಿ ಕನ್ನಡಿಗರಾದ ನಾವು ಸಹ ಕನ್ನಡ ಭಾಷೆಯ ಮೇಲಿನ ಅಭಿಮಾನ, ಅದರ ಬಗೆಗಿರುವಂತಹ ಒಂದಷ್ಟು ಮಮತೆ, ಅದನ್ನು ಬಳಸಲೇಬೇಕೆನ್ನುವಂತಹ ಕಾರ್ಯತತ್ಪರತೆಯಲ್ಲಿ ಮುಂದಾಗಿ ಕನ್ನಡದ ಭಾಷೆಯನ್ನು ಸತ್ವಪೂರ್ಣವಾಗಿ ಬೆಳೆಸಬೇಕಾಗಿದೆ. ಇದು 4 ಅಂಕಗಳಿಗೆ 8-10 ವಾಕ್ಯಗಳಲ್ಲಿ ನೀವು ಉತ್ತರವನ್ನು ಬರೀಬೇಕು. ಈ ಪ್ರಶ್ನೆಗೆ ನಿಮಗೆ ಉತ್ತರಕ್ಕಿಂತ ಎರಡನೇ ಪ್ರಶ್ನೆ ಸುಲಭ ಇದೆ ಅಂದರೆ ನೀವು ಅದನ್ನೇ ಉತ್ತರಿಸಲಿಕ್ಕೆ ಮುಂದಾಗಬೇಕು. ಆ ಪ್ರಶ್ನೆ ಹೇಗಿದೆ? ಕನ್ನಡ ಭಾಷೆ ಸಮೃದ್ಧವಾಗಿ ರೂಪುಗೊಂಡ ಬಗೆಯನ್ನು ನಿಮ್ಮ ಮಾತುಗಳಲ್ಲಿ ಬರೆಯಿರಿ. ಇಡೀ ಪಾಠದ ಮುಖ್ಯಾಂಶಗಳನ್ನು ತಂದು ನಿಮ್ಮ ಸಾಮರ್ಥ್ಯದ ಮೇಲೆ ಈ ಉತ್ತರವನ್ನು ಬರೀಬೇಕಾಗುತ್ತೆ. ಇನ್ನು ಪದ್ಯಕ್ಕೆ ಸಂಬಂಧಪಟ್ಟಂತಹ 42ನೆಯ ಪ್ರಶ್ನೆ ಇದೆ. ಭೀಷ್ಮ ಮತ್ತು ದುರ್ಯೋಧನರ ನಡುವೆ ಸಂಭಾಷಣೆಯ ಸ್ವಾರಸ್ಯವನ್ನು ಕುರಿತು ಬರೆಯಿರಿ. ಪ್ರಶ್ನೆ ಹೀಗಿದೆ: ಭೀಷ್ಮ ಮತ್ತು ದುರ್ಯೋಧನರ ನಡುವಿನ ಸಂಭಾಷಣೆಯ ಸ್ವಾರಸ್ಯವನ್ನು ಕುರಿತು ವಿವರಿಸಿ, ಅಥವಾ ದುರ್ಯೋಧನನ ಛಲದ ಗುಣ ಅವನ ಮಾತುಗಳಲ್ಲಿ ವ್ಯಕ್ತವಾಗಿರುವ ಬಗೆಯನ್ನು ವಿವರಿಸಿ. ಇಲ್ಲಿ ಎರಡು ಪ್ರಶ್ನೆಗಳಲ್ಲಿ ಒಂದಕ್ಕೆ ಮಾತ್ರ ನೀವು ಉತ್ತರವನ್ನು ಬರೀಬೇಕಾಗುತ್ತೆ. ಆ ಉತ್ತರವನ್ನು ತಪ್ಪಿಲ್ಲದೆ ವಾಕ್ಯರೂಪದ ಬರವಣಿಗೆಯಲ್ಲಿ ನೀವು ಬರೆಯೋದನ್ನು ಅಭ್ಯಾಸ ಮಾಡಬೇಕಾಗ್ತದೆ. ನಾನು ಮೊದಲಿನ ಪ್ರಶ್ನೆಗೆ ಉತ್ತರವನ್ನು ಬರೆಯುವ ಪ್ರಯತ್ನವನ್ನು ಮಾಡ್ತೇನೆ. ಉದಾಹರಣೆಗೆ, ಛಲದೋಳ್ ದುರ್ಯೋಧನನ ಎನ್ನುವ ಹಾಗೆ ಛಲವನ್ನೇ ಮುಖ್ಯ ಗುಣವುಳ್ಳನು ದುರ್ಯೋಧನ. ಭೀಷ್ಮರ ಎದುರಿನಲ್ಲಿಯೇ ಸಂಧಿಗೆ ಒಪ್ಪದೆ ಯುದ್ಧ ಮಾಡಿಯೇ ತೀರಬೇಕೆಂಬ ಅವನ ಛಲದ ಗುಣ ಅವನ ಸ್ವಭಾವಕ್ಕೆ ತಕ್ಕದಾಗಿ ವ್ಯಕ್ತಗೊಂಡಿರುವುದನ್ನು ಛಲಮನೆ ಮೆರವೆಂಬ ಪದ್ಯಭಾಗದಲ್ಲಿ ನಿರೂಪಿತವಾಗಿದೆ. ಭೀಷ್ಮರು ಪಾಂಡವರನ್ನು ಒಪ್ಪಿಸುತ್ತೇನೆ, ಸಂಧಿ ಮಾಡಿಕೋ ಎಂದು ಹೇಳುತ್ತಾರೆ. ಆಗ ದುರ್ಯೋಧನನು ಒಪ್ಪದೆ ಛಲದ ಮಾತುಗಳನ್ನು ಹೀಗೆ ಹೇಳುತ್ತಾನೆ: ನೆಲ ಕಿರಿವೆನೆಂದು ಬಗೆದಿರೆ ಛಲಕ್ಕಿರಿವೆಂ, ಛಲಕ್ಕಾಗಿ ಪಾಂಡವರೊಡನೆ ಹೋರಾಡುವೆನು. ಕರ್ಣನನ್ನು ಕೊಲ್ಲಿಸಿದ ಈ ನೆಲ ನನಗೆ ಸಾಕು, ಪಾಳು ಬಿದ್ದ ನೆಲ ಇದು, ಇಂತಹ ನೆಲದೊಡನೆ ಮತ್ತೆ ಬಾಳುವುದಿಲ್ಲ. ತಂದೆ ತಾಯಿಯರ ಅಪೇಕ್ಷೆಯಂತೆ ರಣರಂಗದಲ್ಲಿ ಬಾಣಗಳ ಹಾಸಿಗೆಯಲ್ಲಿದ್ದ ತಾತ ಭೀಷ್ಮರ ಸಲಹೆಯನ್ನು ಪಡೆಯಲು ಬಂದ ದುರ್ಯೋಧನನಿಗೆ ಭೀಷ್ಮರು ಸಂಧಿಯ ಮಾತುಗಳನ್ನು ಹೇಳುತ್ತಾರೆ. ಆಗ ದುರ್ಯೋಧನನು, ತಾತ, ನಾನು ನಿಮಗೆ ನಮಸ್ಕರಿಸಿ ಹೋಗಬೇಕೆಂದು ಬಂದನೇ ಹೊರತು ಶತ್ರುಗಳೊಂದಿಗೆ ಸಂಧಿ ಮಾಡಿಸಲೆಂದಲ್ಲ. ಅಜ್ಜ, ನಾನು ಯುದ್ಧವನ್ನೇ ಮಾಡುತ್ತೇನೆ. ಛಲದಂಕನಾಗಿ ಯುದ್ಧವನ್ನೇ ಮಾಡಿ ರಣರಂಗದಲ್ಲಿ ನನ್ನ ಕಾರ್ಯವನ್ನು ತಿಳಿಸುವೆನು ಎನ್ನುತ್ತಾ, ನಾನು ನೆಲಕ್ಕಾಗಿ ಹೋರಾಡುತ್ತಿಲ್ಲ, ಛಲಕ್ಕಾಗಿ ಹೋರಾಡುತ್ತೇನೆ. ಪಾಂಡವರೊಂದಿಗೆ ಈ ನೆಲ ಪಾಳು ಬಿದ್ದ ನೆಲವಿದ್ದಂತೆ. ನನ್ನ ಪ್ರಿಯ ಮಿತ್ರನಾದ ಕರ್ಣನನ್ನು ಕೊಲ್ಲಿಸಿದ ನೆಲದೊಂದಿಗೆ ಮತ್ತೆ ಬಾಳಲು ಸಾಧ್ಯವಿಲ್ಲವೆಂದು ದಿಟ್ಟತನದಿಂದ ಉತ್ತರಿಸುತ್ತಾನೆ. ಅಲ್ಲದೆ ತಾತ ಭೀಷ್ಮರಿಗೆ ನನ್ನ ಪ್ರಿಯ ಮಿತ್ರನಾದ ಕರ್ಣನನ್ನು, ತಮ್ಮ ದುಶ್ಯಾಸನನನ್ನು ಕೊಂದ ಭೀಮಾರ್ಜುನರು ಜೀವಂತವಾಗಿ ಇರುವವರೆಗೆ ಸಂಧಿ ಸಾಧ್ಯವಿಲ್ಲ. ಮೊದಲು ಈ ಇಬ್ಬರನ್ನು ಕೊಂದು ನನ್ನ ಅಳಲು ತೀರಿದ ಬಳಿಕ ಧರ್ಮರಾಯನೊಂದಿಗೆ ಸಂಧಿ ಮಾಡಿಕೊಳ್ಳುತ್ತೇನೆ ಎಂಬ ದಿಟ್ಟತನದ ಮಾತುಗಳನ್ನಾಡುತ್ತಾನೆ.
ಮುಂದುವರೆದು, ಹುಟ್ಟಿದ 100 ಮಕ್ಕಳು, ನನ್ನ ಒಡ ಹುಟ್ಟಿದ 100 ಸಹೋದರರು ಹೋರಾಡಿ ಸತ್ತರು. ಅದರಿಂದ ನನ್ನ ಕೋಪವು ಅಧಿಕವಾಯಿತು. ಸತ್ತವರು ಮತ್ತೆ ಹುಟ್ಟುವುದಿಲ್ಲವೇ? ನಾನು ಪಾಂಡವರೊಂದಿಗೆ ಹೋರಾಡಿ ಛಲವನ್ನೇ ಮೆರೆಯುತ್ತೇನೆ ಎಂದನು. ದುರ್ಯೋಧನನು, ತಾತ, ನಾನು ಪಾಂಡವರೊಂದಿಗೆ ಹೋರಾಡದೆ ಇರಲಾರೆನು. ಇಂದಿನ ಒಂದು ದಿನದ ಯುದ್ಧದಲ್ಲಿ ಪಾಂಡವರು ಉಳಿಯಬೇಕು, ಇಲ್ಲವೇ ನಾನು ಉಳಿಯಬೇಕು. ಆದುದರಿಂದ ಈ ಭೂಮಿಯ ಒಡೆತನ ನನಗೆ ಇಲ್ಲವೇ ಪಾಂಡವರಿಗೆ ಆಗಬೇಕು ಎಂದು ತನ್ನ ನಿರ್ಧಾರವನ್ನು ತಿಳಿಸಿದನು. ಈ ರೀತಿಯಾಗಿ ದುರ್ಯೋಧನನು ಛಲದ ಗುಣ ಮತ್ತು ಅವನ ಸ್ವಭಾವಕ್ಕೆ ತಕ್ಕದಾಗಿ ನಡೆದುಕೊಳ್ಳುತ್ತಾನೆ. ಹಾಗಾಗಿಯೇ ದುರ್ಯೋಧನನನ್ನು ಛಲದಂಕ ಮಲ್ಲ ಎಂದು ಬಿಂಬಿಸಲಾಗಿದೆ ಎಂದು ಉತ್ತರಿಸಬೇಕು. ನಿಮ್ಮ ಕಲಿಕೆಯ ಸಾಮರ್ಥ್ಯ, ನಿಮ್ಮ ಗ್ರಹಿಕೆಯ ಸಾಮರ್ಥ್ಯ, ನಿಮ್ಮ ಬರವಣಿಗೆಯ ಸಾಮರ್ಥ್ಯ ಇವುಗಳನ್ನು ಆಧರಿಸಿ ವೇಳೆಯ ಕಡೆ ಗಮನ ಇಟ್ಟು ಈ ಪ್ರಶ್ನೆಗಳಿಗೆ ನೀವು ಸರಿ ಉತ್ತರವನ್ನು ಬರೆಯುವುದರ ಮೂಲಕ ನಿಮ್ಮ ಅಂಕಗಳನ್ನು ಹೆಚ್ಚಿಸಿಕೊಳ್ಳುವುದಕ್ಕೆ ಸಾಧ್ಯತೆ ಇದೆ ಎನ್ನುವುದನ್ನು ಮರೆಯಬಾರದು. ಮುಂದಿನ ಪ್ರಶ್ನೆ 13ನೆಯ ಮುಖ್ಯ ಪ್ರಶ್ನೆ. ಕೆಳಗಿನ ಗದ್ಯ ಭಾಗವನ್ನು ಮನಸ್ಸಿನಲ್ಲಿ ಓದಿಕೊಂಡು ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರವನ್ನು ಬರೆಯಿರಿ. ವಿದ್ಯಾರ್ಥಿಗಳೇ, ಇಲ್ಲಿ ಗಮನಿಸಬೇಕು, ನಿಮ್ಮ ಪಠ್ಯದಿಂದ ಹೊರತಾದಂತಹ ಒಂದು ಪ್ರಶ್ನೆ ಇದು. ಒಂದು ಗದ್ಯ ಭಾಗವನ್ನು ಕೊಟ್ಟಿರ್ತೇವೆ, ಆ ಗದ್ಯ ಭಾಗವನ್ನು ಓದ್ಕೋಬೇಕು. ಅಲ್ಲಿ ಆ ಗದ್ಯ ಭಾಗವನ್ನು ಓದಿಕೊಂಡ ಮೇಲೆ ಕೆಳಭಾಗದಲ್ಲಿರುವಂತಹ ಎರಡು ಪ್ರಶ್ನೆಗಳಿರ್ತವೆ. ಒಂದೊಂದು ಪ್ರಶ್ನೆಗೆ 2 ಅಂಕಗಳು ಅಂತೇಳಿ ನಿಗದಿಪಡಿಸಲಾಗಿರುತ್ತೆ. ಎರಡು ಪ್ರಶ್ನೆಗಳನ್ನು ಓದ್ಕೊಂಡು ನೀವು ಉತ್ತರಿಸಿ ಇರುವಂತಹದ್ದನ್ನೇ ತಪ್ಪಿಲ್ಲದೆ ಬರೆದ್ರೆ ನಿಮಗೆ ಹೆಚ್ಚು ಅಂಕಗಳು ಲಭ್ಯ ಆಗ್ತವೆ. ಇಲ್ಲಿ ಒಂದು ವಿದ್ಯಾರ್ಥಿಗಳಿಗೆ ಸೂಚನೆಯನ್ನು ಕೊಡುವಂಥ ಒಂದು ಗದ್ಯ ಭಾಗವನ್ನು ಪ್ರಶ್ನೆ ಸಂಖ್ಯೆ 43ರಲ್ಲಿ ಕೊಡಲಾಗಿದೆ. ಸಾಮಾನ್ಯವಾಗಿ ವಿದ್ಯಾರ್ಥಿಗಳು ತಮ್ಮ ವಿಷಯವನ್ನು ಕೆಲವು ಕಷ್ಟವಾದವು, ಕೆಲವು ಸುಲಭವಾದವು ಎಂದು ಭಾವಿಸುತ್ತಾರೆ. ಅಲ್ಲಿಂದ ಹಿಡಿದು ಅಲ್ಲಿ ನೀವು ಸ್ಕ್ರೀನ್ ಮೇಲೆ ಗಮನಿಸುವ ಹಾಗೆ ಇಡೀ ಪದ್ಯ ಭಾಗವನ್ನು ಕೊಟ್ಟು ಕೊನೆಗೆ ಪುನರಾವರ್ತನೆ ಮಾಡದೆ ಪ್ರಯೋಗಶೀಲರಾಗದೆ ಹೋಗಿದ್ದರೆ ಥಾಮಸ್ ಆಲ್ವಾ ಎಡಿಸನ್, ಐನ್ಸ್ಟೀನರಂತಹ ವಿಜ್ಞಾನಿಗಳು ಯಶಸ್ಸು ಸಾಧಿಸುತ್ತಿರಲಿಲ್ಲ. ಅಂದರೆ ವಿದ್ಯಾರ್ಥಿ ಜೀವನದಲ್ಲಿ ಬರುವಂತಹ ಒಂದಷ್ಟು ಚಿಂತನೆಗಳನ್ನು ನಾವು ಹೇಗೆ ಮರಳಿ ಪ್ರಯತ್ನವನ್ನು ಮಾಡೋದ್ರ ಮೂಲಕ ಗಟ್ಟಿಯಾಗ್ಬೋದು, ಯಶಸ್ಸು ಗಳಿಸ್ಬೋದು ಅನ್ನೋದನ್ನು ಇಲ್ಲಿ ವಿವರಿಸಲಾಯಿತು. ಅದಕ್ಕೆ ಸಂಬಂಧಪಟ್ಟ ಎರಡು ಪ್ರಶ್ನೆಗಳಿದ್ದಾವೆ. ವಿದ್ಯಾರ್ಥಿಗಳು ಕಷ್ಟದ ವಿಷಯಗಳಲ್ಲಿ ಹೆಚ್ಚು ಅಂಕ ಗಳಿಸಲು ಹೇಗೆ ಪ್ರಯತ್ನಿಸಬೇಕು? ಒಂದು ಬಾ ಪ್ರಶ್ನೆ, ಕೆಲವು ವಿಷಯಗಳು ಕಷ್ಟಕರ ಎಂಬ ಆಲೋಚನೆ ಬರಲು ಕಾರಣವೇನು? ನಾನೀಗ ಗದ್ಯ ಭಾಗವನ್ನು ಓದ್ಕೊಂಡಿದ್ದೀನಿ, ಎರಡು ಪ್ರಶ್ನೆಗಳನ್ನು ಓದಿದೆ. ಆ ಎರಡು ಪ್ರಶ್ನೆಗಳನ್ನು ಓದಿದಾಗ ನಾನು ಇಡೀ ಗದ್ಯ ಭಾಗವನ್ನು ಗಮನಿಸಿದಾಗ ನನಗೆ ಕಾಣಿಸ್ತದೆ, ಇಲ್ಲಿ ವಿದ್ಯಾರ್ಥಿಗಳಿಗೆ ಒಂದು ಟ್ವಿಸ್ಟನ್ನು ಕೊಡಲಿಕ್ಕಾಗಿ ಒಂದನೇ ಆ ಪ್ರಶ್ನೆಯ ಉತ್ತರ ಗದ್ಯದ ಕೆಳಭಾಗದ ಉತ್ತರ ಆಗಿದೆ. ಮತ್ತೊಂದು ಬಾ ಪ್ರಶ್ನೆಯ ಉತ್ತರ ಗದ್ಯದ ಮೇಲ್ಭಾಗದ ಉತ್ತರ ಆಗಿದೆ, ಮೇಲಿನ ಸಾಲುಗಳಲ್ಲಿ. ಹಾಗಾಗಿ ನೀವು ಗದ್ಯದಲ್ಲಿ ಒಂದು ಎರಡನೇ ಪ್ರಶ್ನೆ ಅಂತೇಳಿ ಮೇಲಿಂದ ಅರ್ಧಕ್ಕೆ ಮತ್ತು ಕೆಳಗಿಂದು ಆ ಒಂದಕ್ಕೆ ಬರೆಯೋಕ್ಕೆ ಹೋಗಬೇಡಿ. ಪ್ರಶ್ನೆಯನ್ನು ಓದಿಕೊಂಡ ತಕ್ಷಣ ಅದಕ್ಕೆ ಸಂಬಂಧಪಟ್ಟಂಥ ಉತ್ತರ ಮೇಲ್ಭಾಗದ್ದೋ ಕೆಳಭಾಗದ್ದೋ ಪೂರ್ವಾರ್ಧದ್ದೋ ಉತ್ತರಾರ್ಧದ್ದು ಅಂತ ಯೋಚನೆ ಮಾಡಿ ಯಥಾವತ್ತಾಗಿ ತಪ್ಪಿಲ್ಲದೆ ಬರೆದು 4 ಅಂಕಗಳನ್ನು ಅತ್ಯಂತ ಸುಲಭವಾಗಿ ಗಳಿಸಬಹುದಾದಂಥ ಪ್ರಶ್ನೆ. ಪ್ರಯತ್ನಿಸಿ, ಹೆಚ್ಚು ಅಂಕಗಳತ್ತ ಚಿಂತಿಸಿ, ನಿಮಗೆ ಯಶಸ್ಸು ದೊರೆಯಲಿ. ಮುಂದಿನ ಸಂಚಿಕೆಯೊಂದಿಗೆ ಮತ್ತೆ ಭೇಟಿಯಾಗ್ತೀನಿ. ಧನ್ಯವಾದಗಳು.